Hi, hello, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ ವಿಡಿಯೋ ಏನಪ್ಪ ಅಂದರೆ, ನಾವು ರೆಡಿಯಾಗಿದ್ದೀವಿ, ಒಂದು ಮದುವೆ ಇದೆ, ಹೋಗಬೇಕು. ಗ್ಯಾಪಲ್ಲಿ ಒಂದು prank ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಟಿವಿನ ಯೂಟ್ಯೂಬ್ದು ವಿಡಿಯೋ ಕನೆಕ್ಟ್ ಮಾಡಿ prank ಮಾಡೋಣ. ನನ್ನ ಮಗ ಟಿವಿಗೇನೋ ಬಿಸಾಕ್ದ, ಅದು ನೋಡಿ ಹೆಂಗಾಗಿದೆ ಅಂತ prank ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಫೋನ್ ಮಾಡಿದ್ದಾರೆ, ಬರ್ತಾ ಇದ್ದೀನಿ, ರೆಡಿಯಾಗಿದೆಯಾ ಅಂತ ಕೇಳಿದ್ದಾರೆ. ಹ್ಞೂ, ರೆಡಿಯಾಗಿದ್ದೀನಿ, ಟಿವಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ನೋಡೋಣ, ಇದು ಈ prank first prank, ನಾನು ಯಾವತ್ತೂ ಮಾಡಿಲ್ಲ. ಹೆಂಗೆ ರಿಯಾಕ್ಷನ್ ಇರುತ್ತೆ ಅಂತಲೂ ಗೊತ್ತಿಲ್ಲ, ಒಂದ್ಸಲಿನೂ ಬೈಸ್ಕೊಂಡಿಲ್ಲ. ನೋಡೋಣ, ಏನಾದ್ರು ಬೈತಾರ, ಹೆಂಗಿರುತ್ತೆ ರಿಯಾಕ್ಷನ್ ಅಂತ. ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಕೊನೆಯವರೆಗೂ ಈ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. And ಇವನೇ ಕಾರಣ ನೋಡಿ prank ಮಾಡೋಕ್ಕೆ. ನೋಡೋಣ ಹೆಂಗೆ ಬರುತ್ತೆ.
ಅಮ್ಮ, ಅಪ್ಪ.
ಏನಪ್ಪ, ಇದ್ಯಾಕೆ ಹೀಗೆ ಮಾಡಿದೆ? ಹಾಂ, ನಿಮ್ಮಪ್ಪ ಬರಲಿ ಇರು, ನಿಂಗೆ ಒತ್ತ ಕೊಡುತ್ತೆ. ಹಾಂ ಗುಣ,
ಅತ್ತ.
ಹಾಂ, ಹೆಂಗೆ ಹೊಡ್ದೆ? ಹೆಂಗೆ ಹೊಡ್ದೆ ತೋರ್ಸು, ಹೆಂಗೆ ಹೊಡ್ದೆ? ಹಂಗೆ ಹೊಡ್ದ? ಇರು, ನಿಮ್ಮ ಅಪ್ಪ ಬರಲಿ ಇರು. ಬರ್ ಜಾಡ್ಸು ಒದಿತ್ತೆ ನಿಂಗೆ. ಈಗ ಟಿವಿ ತಂದೈತೆ, ಒದಿತ್ತೆ ಇರು. ಅಪ್ಪ ಅಪ್ಪ ಅಂತ ಇದೆಯಲ್ವಾ, ಬಂತು ಇರು, ಮಾಡುತ್ತೆ ನಿಂಗೆ.
ಗುಣ.
ಅಲ್ಲಿ ನೋಡಿ ಏನು ಮಾಡೋರೆ ಟಿವಿನ.
ಏನ್ ಮಾಡದ್ನ?
ಅದೇನೋ ಎಸದ್ನ ಅಲ್ಲಿ ನೋಡಿ.
ಏನ್ ಎಸ್ನ?
ಅದೇನು ಎಸ್ತೆ?
ಹೋಯ್ತು ಟಿವಿ, ಇನ್ನೇನು?
ಅದೇನು ನೋಡಿ ಬನ್ನಿ ಸೆಟ್ಟಿಂಗಲ್ಲಿ.
ಸೆಟ್ಟಿಂಗ್ ಎಲ್ಲ ಡಿಸ್ಪ್ಲೇನೆ ಹೊಂಟೋಗದಲ್ಲ.
ನಾ ಅವತ್ತೇ ಹೇಳ್ದೆ ಡಿಸ್ಪ್ಲೇ ಟೆಂಪರ್ ಗ್ಲಾಸ್ ಹಾಕ್ಸಿ ಅಂತ.
ಬಿಡಿ, ಇನ್ನೇನು ಹೋಯ್ತು ಕಣ ಟಿವಿ.
ಅಪ್ಪ.
ಟಿವಿ ಹೋಗಿಸ್ತೀಯಾ? ಬಿಡು, ನೋಡ್ತಾನೆ ಇರಲ್ಲ ಟಿವಿ ಅಂತ ಕತೆ.
ಹಂಗನ್ಬಿಟ್ಟು ಟಿವಿ ಹೊಂಟೋಗದಾ?
ಮತ್ತೆ ಇನ್ನೇನ, ಡಿಸ್ಪ್ಲೇ ಹೋಯ್ತಲ್ಲ ಈಗ.
ಕೇಳಿ ಅದೇನ್ ಮಾಡಿದ್ನಂತ.
ಏನ್ ಮಾಡ್ದಂದ್ರೆ ಏನು, ಎಸ್ತಾನ ಹೋಗದ ಏನ ನಕ್ರೆ?
ನಾವೇನ್ ಮಾಡ್ಲಿ? ಏನ್ ಹೆಸರನ್ನ ಕೇಳಿ. ಇದು ಇವೇ ಹಿಡ್ಕ ಆಡ್ತಿದ್ದಿದ್ದವ.
ಇದು ಆನೇ ಆಗಿಲ್ಲ.
ಅದು ಆಫು, ಈಗ ಆನ್ ಮಾಡ್ದೆ.
ಏನು ಬರ್ತಾನೆ ಇಲ್ವಲ್ಲ, ಹೋಯ್ತು ಇದು ಡಿಸ್ಪ್ಲೇ ಏಟ್ ಬಿದ್ದದ ಹೆಂಗ?
ಏ, ಏನ್ ಮಾಡ್ದೆ? ಹ್ಞೂ, ಹಂಗ ಹೊಡೆದ್ನಂತೆ.
ಯಾವ್ದ್ರಲ್ಲಿ?
ಏನ್ರಲ್ಲಿ ಹೊಡ್ದೆ? ಚೇರಲ್ಲಂತೆ.
ಏನೋ ಹೋಗುತ್ತೆ.
ಅಪ್ಪ.
ಏನ ನೆಗ್ತಾ ಇದೆಯಕ್ಕ?
ಅಲ್ಲಿ ಏನು ಕೇಳಿ ಅವನ್ನ.
ಏನು ಈಗ ನಿಂಗೆ ಗೊತ್ತಾ ಅದು ರೆಡಿ ಮಾಡೋದು?
ನಂಗೇನು ಗೊತ್ತು? ಡಿಸ್ಪ್ಲೇ ಅಂದ್ಮೇಲೆ ನಾನೇನು ರೆಡಿ ಮಾಡಲಿ?
ಒಂದ್ ನಗ್ತಾ ಇದೆಯಾ?
ಇವನು ಏನ್ರಲ್ಲಿ ಅವ್ನು ಹೇಳ್ತವನ್ನೆಲ್ಲ ಹೊಡ್ದೆ ಅಂತ, ಅದಕ್ಕೆ ನಗ್ತಾ ಇದ್ದೀನಿ.
25,000 ಡಮಾರ್.
25,000 ಲಯ ಆಗ್ತಾ? ಹ್ಞೂ ಅಂತೆ.
ಯಾವ್ದ್ರಲ್ಲಿ ಹೊಡೆದೆ?
ಚೇರಲ್ಲಂತೆ.
ಚೇರು ಅಲ್ಲಿ ಗಂಟೆ ಹೆಂಗೋಯ್ತು?
ಅವನೇ ಅವನೇ ಈ ಚೇರಲ್ಲ ಅಂತವನಲ್ಲ.
ಅದೇನು?
ಹೋಗಿ ರೆಡಿಯಾಗಿ ಹೋಗಿ.
ಡಿಸ್ಪ್ಲೇನೇ ಹೊಂಟೋಗದ. ಎಲ್ಲಿ ರಿಮೋಟು?
ಅಲ್ಲೇ ಇಟ್ಕೊಂಡಿದ್ನ, ಅವನೇ ಕಂಟ್ರೋಲಿ.
ಇನ್ನು ಟಿವಿನೇ ತರಂಗಿಲ್ಲ, ತಿರ್ಗಿ ಹೊಡೆದಾಗ್ತಾನೆ ತಂದ್ರ. ಇನ್ನು ಲೋನ್ ಎತ್ತಿರಲಿಲ್ವಲ್ಲ ಇದ್ರದ್ದು.
ಲೋನ್ ತೀರಕ್ಕೂ ಮುಂಚೆ ಹೊಡ್ದಾಕ್ಬಿಟ್ಟ ಗುಣ.
ಆಫ್ ಮಾಡಿ ನೋಡ್ದಾ?
ಆಫ್ ಮಾಡಿ ಆನ್ ಮಾಡಿ ಎಲ್ಲ ನೋಡಿದೆ. 25,000 ಲಯ ಹಾಕ್ಬಿಟ್ಟ.
ಇಲ್ಲೇ ಕೊಟ್ಟಿವಿ.
ಆ ಹಾಸಿಗೆ ಮೇಲೆಲ್ಲ, ಹಾಸಿಗೆ ಮೇಲೆಲ್ಲ ಹೆಂಗ ಮ್ಯಾಗಿ ಚೆಲ್ಲವನೆ ನೋಡಿ. ಒಂದ್ ನಿಮಿಷ ಸುಮ್ಮನಿರಲ್ಲ.
ಗೊತ್ತಾದಲ್ಲ?
ನೋಡು prank.
ಏನೇ?
ಗುಣ ಕ್ಲಾಪ್.
ಅದ್ ಹೆಂಗ್ ಮಾಡಿದ್ದು?
ಹೆಂಗ ಮಾಡಿದ್ವಿ ನಾವು. ಅಲ್ಲೋಡಿ ಕ್ಯಾಮ್ರಾ. Success.
ಅಂಡರ್ವೇರ್ ಅಲ್ಲಿ.
ಅಂಡರ್ವೇರ್.